You know just what you do, you do to me. Play my emotions like a pair of puppet strings. Did it ever occur to you my heart's more than a toy? Please go easy on me, babe. Send message after message.
Hare Krishna, ಎಲ್ರಿಗೂ ನಮಸ್ಕಾರ. Nitu vlogsಗೆ ಸ್ವಾಗತ. ತುಂಬ ದಿನ ಆದಮೇಲೆ ಅಮ್ಮ ಮನೆ ಮುಂದೆ ರಂಗೋಲಿ ಬಿಡಿಸಿದ್ದೀನಿ. ಇಷ್ಟ ಆಗಿದೆ ಅನ್ಕೊತೀನಿ. ಇನ್ನೂ ರಂಗೋಲಿ ಬೇಕಂದರೆ ಕಮೆಂಟ್ ಮಾಡಿ. ಪಲ್ಯ ಮತ್ತು ಅನ್ನ ಸಾಂಬಾರು ಒಬ್ಬಟ್ಟು ಮಾಡಿದ್ವಿ. ಸಿಂಪಲ್ ಅಡುಗೆ ಮಾಡಿದ್ವಿ ಅಜ್ಜಿ ಪೂಜೆಗೆ. ಯಾಕೆ ಅಂದರೆ ಇವತ್ತು ಅಜ್ಜಿ ತೀರೋಗಿದ್ದ ದಿನ, ಅದಕ್ಕೋಸ್ಕರ ಅಪ್ಪ ಯಾವಾಗಲೂ ಪೂಜೆ ಮಾಡೇ ಮಾಡ್ತಾರೆ ಆ ದಿನವೂ ಕೂಡ. ಮತ್ತು ವರ್ಷಕ್ಕೊಂದ್ಸರಿ ದಸರಾ ಹಬ್ಬದಲ್ಲೂ ಪೂಜೆ ಮಾಡ್ತಾರೆ. ಅಡುಗೆ ಅಮ್ಮ ಮತ್ತು ನಾನು ಇಬ್ಬರು ಸೇರಿಕೊಂಡು ಅಡುಗೆ ಮಾಡಿಬಿಟ್ವಿ. ಅಪ್ಪ ಮನೆ ದೇವರು ಗವಿರಂಗನಾಥ ಸ್ವಾಮಿ, ಗವಿರಂಗಾಪುರ. ಪೂಜೆಗೆ ಅಪ್ಪ ಎಲ್ಲ ರೆಡಿ ಮಾಡಿದ್ರು. ಅಜ್ಜಿ ಫೋಟೋಗೂ ಸಹ ಅಪ್ಪ ಪೂಜೆಗೆಲ್ಲ ರೆಡಿ ಮಾಡ್ಕೊಂಬಿಟ್ರು. ನಾನು ಮಕ್ಕಳು ಕರ್ಕೊಂಡು ಪೂಜೆ ಮಾಡಿದೆ ಅಜ್ಜ ಅಜ್ಜಿಗೆ. ನನಗೆ ಅಜ್ಜಿ ಅಂದರೆ ತುಂಬ ಇಷ್ಟ. ಯಾಕೆಂದರೆ ನಾನು ನೋಡೋಕ್ಕೆ ಸ್ವಲ್ಪ ಅಜ್ಜಿ ಥರನೇ ಅಂತ ಹೇಳ್ತಾರೆ. ಅಡುಗೆ ಎಲ್ಲ ಕಲ್ತಿದ್ದು ನಾನು ಅಜ್ಜಿಯಿಂದನೇ. ಅಜ್ಜಿ ನಾನು ಚಿಕ್ಕವಳಿದ್ದಾಗ ನಮ್ಮ ಮನೆಯಲ್ಲೇ ಇದ್ದರು. ಆಗ ನಾನು ಅಜ್ಜಿ ಹತ್ರನೇ ಅಡುಗೆ ಎಲ್ಲ ಕಲ್ತ್ಕೊಂಡೆ. ನನಗೆ ಅಡುಗೆ ಇಷ್ಟು ಸುಲಭ ಅಂತ ಗೊತ್ತಾಗಿದೆ ನನಗೆ ಅಜ್ಜಿಯಿಂದ. ಅಜ್ಜಿ ಅಡುಗೆ ಹೇಳ್ಕೊಟ್ಟಾಗಿಂದ ನನಗೆ ಅಡುಗೆ ಮೇಲೆ ತುಂಬಾ ಇಂಟ್ರೆಸ್ಟ್ ಬಂತು. ಆವಾಗಿಂದ ನಾನು ಅಡುಗೆ ಕಲ್ತ್ಕೊಳ್ಳೋದು ಸ್ಟಾರ್ಟ್ ಮಾಡಿಬಿಟ್ಟೆ. ಅಂದರೆ ಒಂದು 8th ಸ್ಟ್ಯಾಂಡರ್ಡಿಂದನೇ ಅಂತ ಹೇಳ್ಬೋದು. ಆಮೇಲೆ ಪೂಜೆ ಎಲ್ಲ ಆಯಿತು. ಪಾಪು ಕರ್ಕೊಂಡು ಆಚೆ ಬಂದೆ. ಇದರಲ್ಲಿ ವಾಯ್ಸ್ ಆ್ಯಕ್ಚುಲಿ ಕೇಳಿಸ್ತಾ ಇಲ್ಲ. ಆವಾಗ ನಾವು ಊಟಕ್ಕೆ ಹೊರಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೆ. ತುಂಬ ಹಸಿವಾಗಿತ್ತು. ಸೊ ಹೋಗಿ ಊಟ ಮಾಡಿದೆ. ಊಟ ಎಲ್ಲ ಆದಮೇಲೆ ಪಾಪು ಜೊತೆ ಆಟ ಆಡ್ಕೊಂಡು ಕೂತ್ಕೊಂಡಿದ್ವಿ ಎಲ್ಲರೂ. ಅಪ್ಪ ಒಂದು ಮೈಕು ಮತ್ತು ಸ್ಪೀಕರ್ ತೊಗೊಬಂದಿದ್ರು. ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ವಾಯ್ಸ್ ಟೋನ್ಗಳನ್ನ ಚೇಂಜ್ ಮಾಡಿ ನಾವು ಹಾಡಿದ್ದೆಲ್ಲ, ನಾವು ಮಾತಾಡಿದ್ದೆಲ್ಲ ಬೇರೆ ಸೌಂಡಲ್ಲಿ ಕೇಳಿಸ್ತಾ ಇತ್ತು. ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಯಾಕೆ ಅಂದ್ಬಿಟ್ಟು ನಾವು ಅಂತ್ಯಾಕ್ಷರಿ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇಲ್ಲಿಂದ ನಮ್ಮ ಅಂತ್ಯಾಕ್ಷರಿ ಸ್ಟಾರ್ಟ್ ಆಗುತ್ತೆ. ಎಲ್ಲ ತಪ್ಪು ತಪ್ಪೇ ಹಾಡಿದ್ದಾರೆ, ಯಾಕೆಂದರೆ ತುಂಬ ಹಳೆ ಹಾಡಲ್ವ, ಅವ್ರಿಗೂ ಎಲ್ಲ ಮರ್ತೋಗಿರುತ್ತೆ ಲೈನ್ಸ್ಗಳು. ಆದ್ದರಿಂದ ಹೇಗೋ ಒಂದು ಫನ್ನಿಯಾಗಿ ಒಂದು ಆ್ಯಕ್ಟಿವಿಟಿ ಮಾಡ್ಕೊಂಡ್ವಿ. ಅಂತ್ಯಾಕ್ಷರಿ ಹಾಡೋಣ ಅಂತ ಎಲ್ಲರೂ ಹಾಡ್ತಾಯಿದ್ರು. ನೀವೇ ಕೇಳಿ ಎಂಜಾಯ್ ಮಾಡಿ.
ನೀಲಕಂಠ ನಕಾಲಾಯೆ ಚಿತ್ತೋ ನರಸಿಂಹ ಪಾರ್ವತೋ ನರಸಿಂಹ ಎತ್ತೋ ಎತ್ತೋ ಯಾಮಿತ್ತೋ ನರಸಿಂಹ.
ಏಕೆ ನೋಡುವೆ, ನಿನ್ನಲ್ಲಿ ಆಸೆ ಇಲ್ಲವೇ? ಹೀಗೆ ಕಾವೇರಿ ಏಕೆ ನೋಡುವೆ?
ನೆನೆಯಮ್ಮ, ಗುರುರಾಯರ ನೆನೆಯಮ್ಮ.
ಮಾಯದಂತ ಮಳೆ ಬಂತಮ್ಮ ಮಗದಾದ ಕೆರೆಗೆ, ಮಾಯದಂತ ಮಳೆ ಬಂತಮ್ಮ ಮಗದಾದ ಕೆರೆಗೆ, ಅಂಗೈಯಗಲ ದೂರ ದಾಟಿ ಊರು ಕೆರೆ ಸುತ್ತಿ ಬಂತು.
ಆಡುವ ಹಕ್ಕಿಯ ನೋಡಿದೆ.
ಇದು ಬರೀ ತಮಾಷೆಗಾಗಿ, ಅವರಿಗೆಲ್ಲ ಲಿರಿಕ್ಸ್ ಎಲ್ಲ ಮರ್ತೋಗಿತ್ತು. ಆದರೂ ಏನೋ ಒಂದು ತಮಾಷೆಗೆ ಹಾಡು ಹೇಳ್ತಾಯಿದ್ರು. ಜಸ್ಟ್ ಎಂಜಾಯ್ ಮಾಡಿ.
ನನ್ನ ಕುಡಿಸಮ್ಮ.
ಮುಂಗಾರು ಮಳೆ
ಏನು ನಿನ್ನ ಹನಿಗಳ ಮೇಲೆ ನಿನ್ನ ಶಾಲೆ ಶಾಲೆ ಲ ಲ ಲ.
ಲಾಲಿ ಲಾಲಿ ಸುಕುಮಾರ.
ಮಾವನ ಮನೆಗೆ ರಾತ್ರಿಯಾಗಿತ್ತ ಪುಣ್ಯ ಚಂದ್ರ
ಹುಣ್ಣಿಮೆ ಅರಸಿದ ಬಾನಲ್ಲಿ
ಅನಿಸಿದ ಬಾನಲಿ ಚಂದ್ರನ ಹೊಂದಿದ್ದ ಚಂದಿರ.
ಸಿಂಗಾರಿ ತೈ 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 ಸಿಂಗಾರಿ, ಬೆಟ್ಟದ ಮೇಲಿಂದ ಓಡೋಡಿ ಬಂದಂತ ಕಾವೇರಿ, ಆಡಿನಲ್ಲಿ ನಲಿ ಮಯೂರಿ, ಆಡಿನಲ್ಲಿ ನಲಿ ಮಯೂರಿ.
ಹೊಸ ಹಾಡುಗಳನ್ನ ಆಡ್ಬೇಕು. ಹೊಸ ಹಾಡುಗಳನ್ನ ಆಡಬೇಕಾಗಿ ಎಲ್ಲರಲ್ಲೂ ವಿನಂತಿ.
ದಯವಿಟ್ಟು ಬರೀ ಹಳೆ ಹಾಡುಗಳು ಅದೇ ಬರ್ತದವೆ, ದಯವಿಟ್ಟು ಚೇಂಜ್ ಮಾಡ್ಕೋಬೇಕಾದ ವಿನಂತಿ. ಈಗ ನಮಗೆ ರಾ ಬಂದಿದೆ. ರಾ ಬಂದ್ರೆ ನಾವಾಡೋದು ರಾಯರು ಬಂದರು ಮಾವನ ಮನೆಗೆ.
ರಾರ
ಸರಸಕು ರಾರ
ಬಾಲ ಬಾಲ.
ಯಾವಾಗ್ಲೂ ಲಾ ಲ ಲ ಲ ಲ.
ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರ.
ಆಗಸದಿಂದ ಮರೆಯಾಗಿ ಹೋಗದೆ ನಿಂತು, ಬಾನಲ್ಲಿ ಕತ್ತಲೆ ತುಂಬಿ ನೀ ಹೊಡದೆ.
ಓಡದೆ
ಊರಿಂದ ಹಂಗಲ್ಲಮ್ಮ, ದೂರ ನಿಮ್ಮ ಅಜ್ಜ ಬಂದ.
ಹೇಳು ಹೇಳು, ನೀನು ಹೇಳು.
ದೂರದ ಊರಿಂದ.
ದೂರದ ಊರಿಂದ ಬಂದ ಸುಕುಮಾರ, ದೂರದ ಊರಿಂದ ಬಂದ.
ದೂರದ ಊರಿಂದ.
ನಾನು ಹಾಡು ಹೇಳ್ತೀನಿ.
ದೂರದ ಊರಿಂದ
ಹಾಡು.
ಹಾಡು ಹಾಡು.
ನೀನ್ ಆಡ್ಬೇಕು.
ಹಾಡು ಹಾಡು.
ದೂರದ ರಾಧೆ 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 ಜಯ ರಾಧೆ ಜಯ ರಾಧೆ ಜಯ ರಾಧೆ ಜಯ ಶ್ರೀ ರಾಧೆ.
ಹೇಳು ಹೇಳು. ಓ.
ರಾಧೆ ಗೋವಿಂದ ರಾಧೆ ಗೋವಿಂದ ಬಿಡ. ರಾಧೆ ರಾಧೆ ಚಿನಿಮಾ ರಾಧೆ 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 ರಾಧೆ. ಹೊಡೆದು ಹೊಡೆದ್ಲು ಹೊಡೆದ್ಲು ನಮ್ಮ ಪಾಪ ಹೊಡಿತಾಳೆ ಇವಾಗ, ಹೊಡ್ಬಿಡ್ತಾಳೆ. ಆಡ್ಬೇಕು ರಾಧೆ ರಾಧೆ ಅಂತ ಸಿಂಗಲ್ ಅಲ್ಲ ಅದು.
ಇದು ಹಾಡು. ಏಯ್, ಹಾಡು.
ಸುಮ್ನಿರು, ಅಳ್ತಾಳೆ ಅಳ್ತಾಳೆ. ಅಯ್ಯೋ ಅಯ್ಯೋ.
ಸಾಂಗ್ಸ್ ಜೊತೆನೇ ಗೇಮ್ ಸಹ ಸ್ಟಾರ್ಟ್ ಮಾಡಿದ್ವಿ. ಗ್ರೇಪ್ಸ್ನ ಬಾಯಿಗೆ ಹಾಕೋದು ದೂರದಿಂದ, ಅಮ್ಮ ನೋಡಿದ್ರೆ ಹತ್ರ ತೊಗೊಂಡೋಗಿ ಬಾಯಲ್ಲಿ ಹಾಕ್ತಾಯಿದ್ದಾರೆ. ಆಮೇಲೆ ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಗೇಮ್ನ. ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ತುಂಬ ಖುಷಿಯಾಗುತ್ತೆ ನಿಜವಾಗ್ಲೂ. ತುಂಬ ದಿನ ಆಗಿತ್ತು ಅಮ್ಮ ಮನೆಗೆ ಬಂದು. ಇವತ್ತು ಅಜ್ಜಿ ಪೂಜೆಗೋಸ್ಕರ ಬಂದೆ. ತಂಗಿ ಬಂದಿರಲಿಲ್ಲ, ತಂಗಿ ಊರಲ್ಲೇ ಇದ್ದಾಳೆ. ಹಸ್ಬೆಂಡು ಸಂಜೆ ಬರ್ತಾರೆ, ಅವ್ರಿಗೆ ಕೆಲಸ ಐತೆ ಇವತ್ತು ಮಂಡೇ. ಬಟ್ ನಮಗಂತೂ ಇವತ್ತು ಮಂಡೇ ಅಂತಲೇ ಅನಿಸಿಲ್ಲ. ಮಗನೂ ಸ್ಕೂಲಿಗೆ ಕಳಿಸಿಲ್ಲ, ಅಪ್ಪನೂ ಕೆಲಸಕ್ಕೆ ಅಂತ ಆಚೆ ಹೋಗಿಲ್ಲ. ಸೊ ಇವತ್ತು ಸಂಡೇ ಆಗಿಬಿಟ್ಟಿತ್ತು ನಮಗೆ ಮನೆಯಲ್ಲಿ. ಅಪ್ಪ ಅಮ್ಮ ಮೊಮ್ಮಕ್ಕಳ ಜೊತೆ ಫುಲ್ಲು ಮಕ್ಕಳಾಗೋಗ್ಬಿಟ್ಟಿದ್ರು ಆಟ ಆಡಿಕೊಂಡು. ಅವ್ರಿಗೆ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಖುಷಿ ಆಯಿತು ಇವತ್ತು ಅವರಿಬ್ಬರಿಗೂ. ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದ್ರು. ಅವ್ರ ಆಟಗಳು ನೋಡಿ. ಬೈಯಲ್ಲ ಅಪ್ಪ ಅಮ್ಮ, ಅದಕ್ಕೆ ಖುಷಿ ಅವನಿಗೆ. ಮಗಳು ಅಷ್ಟೇ ಚೆನ್ನಾಗಿ ಗ್ರೇಪ್ಸ್ ತಿಂದಿದ್ದಾಳೆ. ನಂಗೆ ಗೊತ್ತಿಲ್ಲ ಕೋಲ್ಡ್ ಆಗುತ್ತಾ ಅಂತ, ನೋಡಬೇಕು ನಾಳೆ.
ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತವೃಂದ. ಜಯ
ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತವೃಂದ. ಹರೇ ಕೃಷ್ಣ.
ನಾನು ಅಮ್ಮ ಗ್ರೇಪ್ಸಲ್ಲಿ ಆಟ ಆಡಿದ್ವಿ. ನಾನು ಕಣ್ಣು ಮುಚ್ಕೊಂಡಿದ್ದಾಗ ಅಮ್ಮ ಚೆನ್ನಾಗಿ ಹಾಕಿಬಿಟ್ರು. ನಾನು ಅಮ್ಮಂಗೆ ಹಾಕಿದೆ. ಅಮ್ಮ ಎಂಜಾಯ್ ಮಾಡಿದ್ರು ತುಂಬ. ನಾನು ಎಂಜಾಯ್ ಮಾಡಿದೆ, ಚೆನ್ನಾಗಿತ್ತು.
ಕರೆಕ್ಟ್, ಚಪ್ಪಾಳೆ. ಹಾಂ, ಓಕೆ, ಡ್ಯಾನ್ಸ್ ಆಡಿದ್ರು ಆ ಹೀರೋ ಥರ. ಅಮ್ಮ, ನಿನ್ಗೇನಾದರೂ ಗೊತ್ತಾಯ್ತಾ ಯಾರದು ಅಂತ?
ಗೊತ್ತಾಗ್ಲಿಲ್ಲ.
ಗೊತ್ತಾಗಿಲ್ಲ, ಸರಿಯಾಗಿ ಮಾಡಿಲ್ಲ ಹಂಗಾದ್ರೆ. ಇನ್ನೊಂದ್ಸರಿ ಮಾಡಿ, ಬೇರೆ ಬೇರೆ ಥರ ಮಾಡಿ ತೋರಿಸ್ಬೇಕು. ಹಾಂ, ಹಂಗೆ ಬಂದರೆ ಗೊತ್ತಾಗ್ಬಿಡುತ್ತಾ? ಸರಿ, ನೋಡೋಣ. ಅದು ಸೈಕಲಲ್ಲಿ ಬಂದಿದ್ದ ಥರ ಇತ್ತು. ಅಮ್ಮ ಹೇಳಮ್ಮ, ಸೈಕಲಲ್ಲೂ ಯಾ ಹೀರೋದು ಫೇಮಸ್ ಹೀರೋ?
ಯಾರು?
ಅಂಬರೀಷ್.
ಹಾಂ, ಯಾರು ಹೇಳಿ?
ಅಂಬರೀಷ್.
ವೆರಿ ಗುಡ್, ಚಪ್ಪಾಳೆ. ಹಾಂ, ಶಬಾಷ್. ಅಭಿನಯ ಮಾಡ್ತಿದ್ದಾರೆ ಪರಪ್ಪ ಅವರು. ಎಸ್, ಮಾಡಿ. ಅಯ್ಯೋ.
ಸಿಪಾಯಿ.
ಅವರು ಪರಪ್ಪ ಅವರು ಯಾರ ಅಭಿನಯ ತೋರಿಸಿದ್ರು?
ವಿಷ್ಣುವರ್ಧನ್.
ಯಾರು?
ವಿಷ್ಣುವರ್ಧನ್.
ಕರೆಕ್ಟಾ ಪರಪ್ಪ ಅವರೇ? ಕರೆಕ್ಟ್, ಚಪ್ಪಾಳೆ. Very good. ಈಗ
ಎಂದರೆ ಏನೋ ಹರ್ಷವು ನಮ್ಮ ಬಾಳಿಗೆ ಆನಂದ.
ನೀನೇ ದೈವವು, ನೀನೇ ದೈವವು.
ಇದು ಸ್ಟಾರ್ಟಿಂಗ್ ಬಾಳಿನ ಬೆಳಕಾಗಿ ಬಂದಿದ್ದ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಗಾಗಿ, ನನಗಾಗಿ ನನ್ನ ಜೊತೆಗಾಗಿ, ಸ್ನೇಹದ ಮಾತಿಂದ ಪ್ರೀತಿಯ ಜೇನಿಂದ ತುಂಬಿತು ಆನಂದ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಗಾಗಿ, ನನ್ನ ತುಳಸಿಗಾಗಿ.
ಸಿಗಲ್ಲ.
ಆ ಆ,
ಕಣ್ಮುಂದೆ ಬಾರೆ, ಒಂದೇ ಒಂದು ಸಾರಿ ಕಣ್ಮುಂದೆ ಬಾರೆ.
ಕಣ್ಣ ತುಂಬ ನಿನ್ನನ್ನೇ ನಾ ತುಂಬಿಕೊಂಡಿಹೇನು.
ಕಣ್ಣ ತುಂಬ ನಿನ್ನನ್ನೇ ನಾ ತುಂಬಿಕೊಂಡಿದ್ದೇನು. ಒಂದೇ ಒಂದು ಬಾರಿ ಕಣ್ತುಂಬ ಬಾರೆ.
ಮರ್ತ್ ಮರ್ತೆ ಹೋತು.
ಒಂದಾದ ಮೇಲೆ ಏಕೆ ನೀ ದೂರ ಓಡುವೆ? ಕಣ್ಣಲ್ಲಿ ನಿನ್ನ ಶೃಂಗಾರ ಮಾಡಿ ಕಣ್ತುಂಬ ನಾ ನೋಡುವೆ. ನಾನು ನೀನು ಒಂದಾದ ಮೇಲೆ ನೀ ಏಕೆ ನೀ ದೂರ ಓಡುವೆ?
ಅವರೇ, ಯಾಕೆ ನೀರು ಕುಡಿತಾ ಇದ್ದೀರಾ?
ನೀರು ಬಾಯಾರಿಕೆ ಆಯ್ತು, ಅದಕ್ಕೆ ಕುಡ್ದೆ.
ಜೋರಾಗಿ ಹತ್ರ ಮೈಕ್ ಹತ್ರ ಇಟ್ಕೊಂಡು ಹೇಳಿ.
ಬಾಯಾರಿಕೆ ಆಯ್ತು, ಅದಕ್ಕೆ ಕುಡ್ದೆ.
ಓ, ಸಮಾಧಾನಕರವಾದ ಉತ್ತರ. ಚಪ್ಪಾಳೆ ತಟ್ಟಿ ಎಲ್ಲರೂ.
ಯುವರಾಣಿ ಕಲ್ಯಾಣವಂತೆ, ವರನಾರು ಗೊತ್ತೇನೆ ಹೋ ಕೋಗಿಲೆ, ಶುಭ ಕೋರಿ ಹಾಡೋಣ ಬಾ ಕೋಗಿಲೆ. ಮಾಂಗಲ್ಯದಿಂದ ನಂಟಾದರೂ ಮನಸೇರೋ ಮದುವೆನೇ ಸುಖ ಎಂದರು. ನಮ್ಮೂರ ಯುವರಾಣಿ ಕಲ್ಯಾಣವಂತೆ, ವರನಾರು ಗೊತ್ತೇನೆ ಹೋ ಕೋಗಿಲೆ, ಶುಭ ಕೋರಿ ಹಾಡೋಣ ಬಾ ಕೋಗಿಲೆ.
ಬಂದಿರೆ.
ಅದೇ ಸೌಂಡ್ ಹಾಕಿಕ್ಕಿಸೆ.
ಇದಾಗಿತ್ತು ಇವತ್ತಿನ vlog. ಅಪ್ಪ, ಅಮ್ಮ, ನಾವು ಎಲ್ಲರೂ ತುಂಬ ಎಂಜಾಯ್ ಮಾಡಿದ್ವಿ. ನೀವು ಎಂಜಾಯ್ ಮಾಡಿದ್ದೀರಾ ಅಂದ್ಕೊತೀನಿ. Thank you.